ಆ ಬಳಿಕ ಚಲೋ ಹೃದಯವನ್ನು ಕೊಟ್ಟಾನ. ಏನು ಹೃದಯ? ಹೃದಯ ಚಲಸಾಕತ್ಯದಂತ ತಿಳ್ಕೊಂಡು ನಾವು ಹೇಳಾಕತ್ತೀವಿ, ನೀವು ಕೂತು ಕೇಳಾಕತ್ತೀರಿ. ಹೃದಯ ಅದು ಒಂದು ಕ್ಷಣ ನಿಂತಿತು ಅಂದ್ರೆ ಏನಾಗ್ತದ, ಗತಿ ಏನಾಗ್ತದ? ಅದು ಚಲಸಾಕತ್ಯದ, ಅದು ನಡಿಲಿಕ್ಕತ್ಯದ ಅಂತ ತಿಳ್ಕೊಂಡು ಎಲ್ಲರೂ ನಡೆದಾವು. ಏನು ನಡೆದಾವ? ಆಟ ನಡೆದಾವು. ಅದ ನಡೆದಿದ್ರ ಯಾರ್ದೇನು ನಡೆದಿಲ್ಲ ಅಂತ ಹೃದಯವನ್ನು ದೇವರು ಕೊಟ್ಟಾನ. ಎಷ್ಟು ಅದ್ಭುತ ಹೃದಯ! ಅದನ್ನು ಸರಿಯಾಗಿ ಬಳಸಬೇಕಲ್ಲ ಮನುಷ್ಯ. ಇದೇ ಹೃದಯವನ್ನು ಬುದ್ಧ ಬಳಸಿದ, ಪರಮಶಾಂತಿಯನ್ನು ಕಂಡ. ಇದೇ ಹೃದಯವನ್ನು ಮಹಾವೀರ ಬಳಸಿದ, ತ್ಯಾಗ ಯೋಗಿಯಾದ. ಇದೇ ಹೃದಯವನ್ನು ಶಂಕರಾಚಾರ್ಯರು ಬಳಸಿದರು, ಪರಮಜ್ಞಾನಿಗಳಾದರು. ಇದೇ ಹೃದಯವನ್ನು ಬಸವಣ್ಣನವರು ಬಳಸಿದರು, ಭಕ್ತಿಯ ಭಂಡಾರಿಯಾದರು. ಬಳಸೋ ರೀತಿ ಗೊತ್ತಿರಬೇಕಲ್ಲ ಮನುಷ್ಯನಿಗೆ. ಹೃದಯ ಕೊಟ್ಟಾನಂದ ಬಳಿಕ ದೇವರು ಆ ಹೃದಯದೊಳಗೆ ಏನು ತುಂಬಬೇಕು, ಏನು ತುಂಬಬಾರದು ಇದರ ಗೊತ್ತಿರಬೇಕಲ್ಲ. ಈಗ ಮನೆಯೊಳಗೆ ಪಾತ್ರೆಗಳಂತ ಇರ್ತಾವ, ಅಡಿಗೆ ಮಾಡೋ ಪಾತ್ರೆ ಇರ್ತಾವಲ್ಲ, ನೀವು ಅಡಿಗೆ ಮಾಡೋ ಪಾತ್ರೆನೂ ಇರ್ತಾವು. ಮನೆಯೊಳಗೆ ದನಕರಗಳು ಇದ್ವು ಅಂದ್ರೆ ಸಗಣಿ ತುಂಬು ಬುಟ್ಟಿನೂ ಇರ್ತಾವು. ಒಮ್ಮೆರ ಎಷ್ಟೇ ಅಜ್ಞಾನಿ ಮನುಷ್ಯ ಆದನಂದ್ರೂ ಸಹಿತ ಒಂದರೇ ದಿವಸ ಸಗಣಿ ಬುಟ್ಟಿ ಒಳಗೆ ಒಬ್ಬರ ಅಡಿಗೆ ಮಾಡ್ಯಾರ ಏನು ಜಗತ್ತಿನೊಳಗ? ಅಡಿಗೆ ಮಾಡೋ ಪಾತ್ರೆನ ಸಗಣಿ ಬಳಸಾಕ ಉಪಯೋಗ ಮಾಡ್ಯಾರೇನು? ಮಾಡಿಲ್ಲ. ಯಾವುದಕ್ಕ ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಬಾರದು ಇಟ್ಟರ ಗೊತ್ತಿರಬೇಕಲ್ಲ ಮನುಷ್ಯನಿಗೆ. ಆದ್ರೆ ಅಡಿಗೆ ಮಾಡಾಕ ಹೊರಗಿನ ಪಾತ್ರೆ ಬಳಸಾಕ ಬರ್ತದ, ಆದ್ರೆ ನಮ್ಮ ಈ ಹೃದಯ ಅನ್ನುವಂಥ ಪಾತ್ರೆಯನ್ನು ಯಾವುದಕ್ಕೆ ಬಳಸಬಾರ್ದು ಅನ್ನುವಂಥ ಸತ್ಯ ಮನುಷ್ಯನಿಗೆ ಗೊತ್ತಿಲ್ಲ. ಅಷ್ಟು ಅಜ್ಞಾನ ತುಂಬ್ಯದ ಹೃದಯದೊಳಗ. ಒಂದಿಷ್ಟು ಪರಮ ಪ್ರೇಮವನ್ನು ತುಂಬಿಟ್ಟುಕೋ ಮನುಷ್ಯನೇ ಅಂತ ತಿಳ್ಕೊಂಡು ದೇವರು ಹೃದಯ ಕೊಟ್ಟಾನ. ಎಲ್ಲರನ್ನ ಪ್ರೀತಿ ಮಾಡು. ಆ ಧರ್ಮ ಈ ಧರ್ಮ, ಆ ಮತ ಈ ಮತ, ಆ ದೇಶ ಈ ದೇಶ, ಆ ಸಮಾಜ ಈ ಸಮಾಜ, ಯಾವುದಾದ್ರೇನಾಯಿತು, ಎಲ್ಲರ ಅಂತರಂಗದೊಳಗಿರುವಂತಹ ಆತ್ಮವಸ್ತು, ಚೈತನ್ಯ ವಸ್ತು, ಪರಮ ಸತ್ಯ ವಸ್ತು ಒಂದೇ ಅಲ್ಲೇನು? ಯಾರನ್ನ ಯಾರು ದ್ವೇಷ ಮಾಡಿ ಏನು ಮಾಡೋದದ, ಏನು ಸಾಧನೆ ಮಾಡೋದದ ಜಗತ್ತಿನೊಳಗ? ಎಲ್ಲರನ್ನ ಪ್ರೀತಿ ಮಾಡಂತ ತಿಳ್ಕೊಂಡು ಭಗವಂತ ಚಲೋ ಹೃದಯವನ್ನು ಕೊಟ್ಟಾನ.